ಡೆವಿಲ್ ಸಕ್ಸಸ್ ಬಗ್ಗೆ ಕೇಳಿ ದರ್ಶನ್ ಫುಲ್ ಖುಷಿಯಾಗಿದ್ದಾರೆ. ನನ್ನ ಸೆಲೆಬ್ರಿಟಿಗಳು ಎಂದಿಗೂ ನನ್ನ ಕೈ ಬಿಡೋದಿಲ್ಲ. ಡೆವಿಲ್ ಸಕ್ಸಸ್ ಬಗ್ಗೆ ಕೇಳಿ ದರ್ಶನ್ ಫುಲ್ ಖುಷಿಯಾಗಿದ್ದಾರೆ. ನನ್ನ ಸೆಲೆಬ್ರಿಟಿಗಳು ಎಂದಿಗೂ ನನ್ನ ಕೈ ಬಿಡೋದಿಲ್ಲ. ಡೆವಿಲ್ ಭರ್ಜರಿ ಓಪನ್ ಬಗ್ಗೆ ದರ್ಶನ್ ಭಾವುಕರಾಗಿದ್ದಾರೆ. ರಾಜ್ಯಾದ್ಯಂತ ಡೆವಿಲ್ ಫಿಲ್ಮ್ಗೆ ಗ್ರ್ಯಾಂಡ್ welcome ಸಿಕ್ಕಿದೆ. ಸತತ 3-4 ದಿನಗಳಿಂದ ಕೂಡ ಭರ್ಜರಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ರು ಅಭಿಮಾನಿಗಳು. ಫುಲ್ ಮಾರ್ಕ್ಸ್ ಅನ್ನ ಕೊಟ್ಟಿದ್ದಾರೆ ಡೆವಿಲ್ ಸಿನಿಮಾಗೆ. ಭರ್ಜರಿ ಓಪನಿಂಗ್ ಕಂಡು ದರ್ಶನ್ ಆನಂದ ಬಾಷ್ಪವನ್ನ ಹಾಕಿದ್ದಾರೆ. ಯಾವುದೇ ಕ್ಷಣದಲ್ಲಿ ಜೈಲಿಗೆ ವಿಜಯಲಕ್ಷ್ಮಿ ಭೇಟಿ ನೀಡುವಂತ ಸಾಧ್ಯತೆ ಕೂಡ ಇದೆ. ಸಿನಿಮಾ ಬಗ್ಗೆ ಅಪ್ಡೇಟ್ ನೀಡ್ತಾರೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ. ಬಾಕ್ಸ್ ಆಫೀಸ್ ಸುಲ್ತಾನ್ ಅನ್ನೋದು ಸಾಬೀತಾಗಿದೆ. ನನ್ನ ಸೆಲೆಬ್ರಿಟಿಗಳು ನನ್ನ ಕೈ ಬಿಡೋದಿಲ್ಲ ಅಂತ ಹೇಳಿ ದರ್ಶನ್ ಭಾವುಕರಾಗಿದ್ದಾರೆ. ನಿನ್ನೆ ಕೂಡ ಅಷ್ಟೇ ದರ್ಶನ್ ಜೈಲಿನಿಂದ ಪತ್ರವನ್ನು ಕೂಡ ಪತ್ನಿ ವಿಜಯಲಕ್ಷ್ಮಿ ಮೂಲಕ ರವಾನೆಯನ್ನ ಮಾಡಿದ್ರು. ಸಿನಿಮಾವನ್ನ ಪ್ರೋತ್ಸಾಹಿಸಿ ನಾನು 4 ಗೋಡೆಗಳ ಮಧ್ಯೆ ಇದ್ದೇನೆ ಅಂತ ಹೇಳಿ ಪತ್ನಿಯ ಮೂಲಕ ದರ್ಶನ ಪತ್ರವನ್ನು ಕೂಡ ರವಾನೆ ಮಾಡಿದ್ರು. ಸತತ 3-4 ದಿನಗಳಿಂದನೂ ಕೂಡ ಭರ್ಜರಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿತ್ತು. ಎಲ್ಲಾ ಥಿಯೇಟರ್ಗಳ ಮುಂದೆನೂ ಅಷ್ಟೇ ದರ್ಶನ ಬ್ಯಾನರ್ ಕಟೌಟ್ಗಳು ರಾರಾಜಿಸ್ತಾ ಇವತ್ತು ಬೆಳಗ್ಗಿನ ಫಸ್ಟ್ ಶೋಗೆ ಎಲ್ಲರೂ ಕೂಡ ಮುಗಿಬೀಳ್ತಾ ಇದ್ರು. ಫುಲ್ಲು ಮಾರ್ಕ್ಸ್ ಸಿಕ್ಕಿದೆ ದರ್ಶನ್ ಅವರ ಸಿನಿಮಾಗೆ. ಡೆವಿಲ್ ಭರ್ಜರಿ ಓಪನ್ ಬಗ್ಗೆ ದರ್ಶನ್ ಭಾವುಕರಾಗಿದ್ದಾರೆ. ನನ್ನ ಸೆಲೆಬ್ರಿಟಿಗಳು ಯಾವತ್ತೂ ಕೂಡ ನನ್ನ ಕೈ ಬಿಡೋದಿಲ್ಲ. ರಾಜ್ಯಾದ್ಯಂತ ಡೆವಿಲ್ ಫಿಲ್ಮ್ಗೆ ಗ್ರ್ಯಾಂಡ್ welcome ಸಿಕ್ಕಿದೆ. ಒಂದು ಕಡೆ ವಿಜಯಲಕ್ಷ್ಮಿ ಕೇಸಲ್ಲಿ ಒಂದ್ ಕಡೆ ಸಾರಥಿ ಫಿಲ್ಮ್ ರಿಲೀಸ್ ಆಗಿತ್ತು. ಆಗ ದರ್ಶನ್ ಅವರು ಕೂಡ ಜೈಲಲ್ಲಿದ್ರು. ಆಗ ಸಾರಥಿ ಮೂವಿ ಕೂಡ ಬಹಳ ಹಿಟ್ ಆಗಿತ್ತು. ಈಗ ಡೆವಿಲ್ ಸಿನಿಮಾದವರು ಕೂಡ ರಿಲೀಸ್ ಆಗಿದೆ. ಒಂದ್ ಕಡೆ ಈಗ ದರ್ಶನ್ ಅವರು ಕೂಡ ಜೈಲಲ್ಲಿದ್ದಾರೆ. ಸಾರಥಿ ಮೂವಿ ಅಂತೆ ಡೆವಿಲ್ ಸಿನಿಮಾ ಕೂಡ ಹಿಟ್ ಆಗ್ಬೋದಾ ಅಂತ ಹೇಳಿ ಜನ ನಿರೀಕ್ಷೆಯಲ್ಲಿದ್ದಾರೆ.
ಈ ಕ್ಷಣದಿಂದ ತನ್ನ ಹಣೆ ಬರಹ ಬದಲಾಗುತ್ತೆ ಅಂತ. ಪೊಲೀಸ್ ಲಾಠಿ ಚಾರ್ಜ್ ಆದಾಗ ಗಲಾಟೆ ಮಾಡೋರ್ಗಿಂತ ಗಾಬರಿ.
ಕ್ಷಣಕ್ಕೊಂದ್ ಬಣ್ಣ, ಗಳಿಗೆಗೊಂದ್ ವೇಷ.
Moms.
ಅಲ್ಲ, ನಾನ್ ನಿನ್ ನಿಜವಾದ ರೂಪನ ಸರಿಯಾಗಿ ನೋಡೇ ಇಲ್ವಲ್ಲೋ.
ಲುಕ್ಕಲ್ ಅವ್ನ್ ಹೀರೋನೇ, ಆದ್ರೆ ಕಿಕ್ಕಲ್ಲಿದ್ರೆ full on terror.
A brother from another mother, but not the same father.
Excuse me, PC.
ಮಾಡ್ಬೇಕು. ಅವನು ಒಂದು ಲೂಪ್ ಹೋಲ್ ಸಿಕ್ಕರೆ ಸಾಕು.
ಆಸೆ ಪಟ್ರೆ ಕೇಳಬೇಕು, ಕೊಡ್ದಿದ್ರೆ ಕಿತ್ಕೋಬೇಕು. ನಾನು ಕೂಟಿ ಚೇರ್.